ರಾತ್ರಿ 11 ಗಂಟೆಯಾಗಿತ್ತು. ಮನೋಹರ್ ಮತ್ತು ನಯನ ದಿನದ ಎಲ್ಲ ಕೆಲಸಗಳನ್ನು ಮುಗಿಸಿ ಮಲಗಿದ್ದರು. ಮಲಗುವ ಮೊದಲು ನಯನ ಹಲವು ಬಾರಿ ತನ್ನ ತಂದೆಗೆ ಕರೆ ಮಾಡಿದ್ದಳು. ಪ್ರತಿ ಬಾರಿ not reachable ಎಂಬ ಸಂದೇಶವಷ್ಟೇ ಬರುತ್ತಿತ್ತು. ಕೊನೆಗೆ ಅವರು ಮಲಗಿದರು. ಅವರು ಮಲಗಿ 10 ನಿಮಿಷವಾಗಿರಬಹುದು. ಆಗ ನಯನಾಳ ಫೋನ್ ರಿಂಗ್ ಆಯಿತು. ಅವಳು ತಕ್ಷಣ ಫೋನ್ ತೆಗೆದುಕೊಂಡು ಹೆಲೋ ಎಂದು ಹೇಳಿದಳು. ತಕ್ಷಣ ಅತ್ತಿಂದ ನಡುಗುವ ಧ್ವನಿ ಕೇಳಿಸಿತು. ಮಗಳೇ, ನನ್ನನ್ನು ಕಾಪಾಡು, ಇಲ್ಲದಿದ್ರೆ ನನ್ನನ್ನು ಸಾಯಿಸಿ ಬಿಡುತ್ತಾರೆ. ತಂದೆಯ ಆ ಧ್ವನಿ ಕೇಳುತ್ತಿದ್ದಂತೆಯೇ ನಯನ ಬೆಚ್ಚಿ ಬಿದ್ದಳು. ಭಯದಿಂದ ಅವಳ ದೇಹ ಬೆವರಿನಿಂದ ಒದ್ದೆಯಾಯಿತು. ನಡುಗುತ್ತಾ, ಅಪ್ಪ ಏನಾಯ್ತು, ನನ್ನ ಮಾತು ಕೇಳ್ತಾ ಇದ್ಯಾ ಎಂದು ಕೇಳಿದಳು. ಆದರೆ ಅಷ್ಟರಲ್ಲೇ ಕರೆ ಕಡಿದು ಹೋಯಿತು. ಗಾಬರಿಯಿಂದ ನಯನ ತನ್ನ ಗಂಡನನ್ನು ಎಚ್ಚರಿಸಲು ಪ್ರಯತ್ನಿಸಿದಳು. ರೀ ಎದ್ದೇಳ್ರಿ ಎಂದು ಜೋರಾಗಿ ಕೂಗಿದಳು. ಏನಾಯ್ತು ನಯನ, ಯಾಕೆ ಇಷ್ಟು ಹೆದರ್ತಿದ್ಯಾ ಎಂದು ಮನೋಹರ್ ಕೇಳಿದ. ನಯನ ತಕ್ಷಣದಲ್ಲೇ ಆದ ವಿಷಯವನ್ನೆಲ್ಲ ವಿವರಿಸಿ ಬಿಕ್ಕಿ ಬಿಕ್ಕಿ ಅಳತೊಡಗಿದಳು. ಮನೋಹರ್ ಕೂಡಲೇ ಕಾರು ಸ್ಟಾರ್ಟ್ ಮಾಡಿ ನಯನಾಳನ್ನು ಅವಳ ತವರ ಮನೆಗೆ ಕರೆದುಕೊಂಡು ಹೋದನು. ಮನೆಗೆ ತಲುಪಿದಾಗ ಬಾಗಿಲಿಗೆ ಬೀಗ ಹಾಕಲಾಗಿತ್ತು. ಇದನ್ನು ನೋಡಿ ಅವರ ಭಯ ಇನ್ನೂ ಹೆಚ್ಚಾಯಿತು. ಮಧ್ಯರಾತ್ರಿಯಾದ ಕಾರಣ ಯಾರನ್ನೂ ಕೇಳಲಾಗಲಿಲ್ಲ. ಮನೋಹರ್ ಬೀಗವನ್ನು ಒಡೆದು ನಯನಾಳೊಂದಿಗೆ ಮನೆಯೊಳಕ್ಕೆ ಪ್ರವೇಶಿಸಿದನು. ನಯನ ಅಳುತ್ತಾ ಓಡುತ್ತಾ ತನ್ನ ತಂದೆಯ ಕೋಣೆಯತ್ತ ಧಾವಿಸಿದಳು. ಮನೋಹರ್ ಅವಳನ್ನು ಹಿಂಬಾಲಿಸಿದನು. ಆಕೆ ತನ್ನ ತಂದೆಯನ್ನು ನೋಡಿ ಜೋರಾಗಿ ಅತ್ತಳು. ತಂದೆಯನ್ನು ತಬ್ಬಿಕೊಂಡು ಸಮಾಧಾನಿಸಲು ಯತ್ನಿಸಿದಳು. ಆದರೆ ಅವಳ ಕಣ್ಣೀರು ನಿಲ್ಲಲಿಲ್ಲ. ಬೆಳಗಾಗುತ್ತಿದ್ದಂತೆ ಅವರ ಕುಟುಂಬದ ಇತರ ಸದಸ್ಯರು ಮಕ್ಕಳೊಂದಿಗೆ ಮನೆಗೆ ಬಂದರು. ಆದರೆ ಬಾಗಿಲು ಒಡೆಯಲ್ಪಟ್ಟಿರುವುದನ್ನು ನೋಡಿ ಗಾಬರಿಗೊಂಡರು. ಮನೆಯೊಳಗೆ ಪ್ರವೇಶಿಸಿದಾಗ ಅಲ್ಲಿನ ದೃಶ್ಯ ನೋಡಿ ಬೆಚ್ಚಿ ಬಿದ್ದರು. ಎಲ್ಲರ ಕೈಕಾಲು ನಡುಗತೊಡಗಿದವು. ಭಯದಲ್ಲಿ ಅಲ್ಲಿಂದ ಓಡಿ ತಪ್ಪಿಸುವ ಎಂದು ಅಂದುಕೊಳ್ಳುವ ರೀತಿಯಲ್ಲಿದ್ದರು. ಅವರ ದೊಡ್ಡ ಮಗ ಏನು ಮಾಡಬೇಕೆಂದು ತಿಳಿಯದೆ ತನ್ನ ಕೋಣೆಗೆ ಓಡಿದ. ಕಿಟಕಿಯ ಬಾಗಿಲನ್ನು ಮುಚ್ಚಿಕೊಂಡು ಆ ಭೀಕರ ರಾತ್ರಿ ನೆನೆಸಿಕೊಂಡನು. ರೀ, ನನ್ನ ಮಾತು ಕೇಳಿ. ಈಗ ನಿಮ್ಮ ಅಪ್ಪ ಅಮ್ಮ ಇಲ್ಲಿಗೆ ಬಂದು ಸೇರಿಕೊಂಡಿದ್ದಾರೆ. ಇನ್ನು ನಿಮ್ಮ ಅಪ್ಪನಿಗೆ ನಿವೃತ್ತಿ ಆಗ್ತಿದೆ ಅಂತ ಹೇಳಿ ಅವರನ್ನು ಶಾಶ್ವತವಾಗಿ ಇಲ್ಲಿ ಕರೆದುಕೊಂಡು ಬಂದು ಸೆಟಲ್ ಮಾಡಬೇಡಿ. ನಿಮ್ಮದು ನಿಮ್ಮ ಮಕ್ಕಳದ್ದು ಮನೆ ಕೆಲಸವನ್ನು ಮಾಡಿಯೇ ಮುಗಿಯೋದಿಲ್ಲ. ಇನ್ನು ಇವರ ಸೇವೆನೂ ನಾನೇ ಮಾಡಬೇಕಾ? ಇನ್ನು ನಿಮ್ಮ ಅಪ್ಪ ಅಮ್ಮನ ಕೆಲಸವನ್ನು ನನ್ನ ಮೇಲೆ ಹಾಕಬೇಡಿ. ನಿಮ್ಮ ಅಮ್ಮ ಏನೇ ಕೆಲಸ ಹೇಳಿದ್ರು ಹೇಳಿದಷ್ಟೇ ಮಾಡಿ ಸುಮ್ಮನೆ ಕುಳಿತುಕೊಳ್ಳುತ್ತಾರೆ. ಒಂದು ಕೆಲಸ ಹೆಚ್ಚು ಮಾಡೋದಿಲ್ಲ. ನಿನ್ನೆ ನಾನು ಅಮ್ಮನಿಗೆ ಹೇಳಿದೆ, ಅತ್ತೆ ನಾನು ಅಡುಗೆ ಮನೆಯ ಕೆಲಸ ಮಾಡ್ತೀನಿ, ನೀವು ಮನೆಯೊಳಗೆ ಒಮ್ಮೆ ಗುಡಿಸಿ. ಆಗ ಅವರು ಮನೆ ಗುಡಿಸಿ ಹಾಯಾಗಿ ಕುಳಿತು ವಿಶ್ರಾಂತಿ ತೆಗೆದುಕೊಂಡ್ರು. ಮನೆ ಗುಡಿಸಿದ ಮೇಲೆ ನೆಲ ಒರೆಸ್ಬೇಕು ಅನ್ನೋದು ಅವರಿಗೆ ಗೊತ್ತಿಲ್ವೇ? ಅದನ್ನು ನಾನು ಹೇಳಬೇಕಾ? ಅದಕ್ಕೆ ನಿಮ್ಮ ಅಪ್ಪ ಇದ್ದಾರಲ್ವಾ, ಮತ್ತೆ ಏನಾದರೂ ಕೆಲಸ ಮಾಡುವಾಗ ಮಧ್ಯದಲ್ಲಿ ಬಂದು ಸಾಕು ಸಾಕು ಗುಡಿಸಿದ್ದು, ಬಾ ನೀನು ಈಗ ವಿಶ್ರಾಂತಿ ಮಾಡು ಅಂತ ಅವರನ್ನು ಕರೆದುಕೊಂಡು ಹೋಗ್ತಾರೆ. ಅಲ್ಲದೆ ಈ ವಯಸ್ಸಿನಲ್ಲಿ ನಿನ್ನ ಅತ್ತೆಯಲ್ಲಿ ಕೆಲಸ ಮಾಡಿಸ್ತೀಯಾ, ಇದು ಒಳ್ಳೆಯದಾ ಅಂತ ನನಗೆ ಬುದ್ಧಿವಾದ ಹೇಳ್ತಾರೆ.
ಇಲ್ಲಿ 3 ಹೊತ್ತು ಊಟ ತಿಂಡಿ ಮಾಡಬೇಕೆಂಬ ಹೊಣೆ ನನಗಿದೆ. ನಾನು ಮಾಡಿದ ಅಡುಗೆಗಳನ್ನು ಸಮಯಕ್ಕೆ ಸರಿಯಾಗಿ ಅದನ್ನು ತಿನ್ನಬೇಕು ಅಂತ ಅವರಿಗೆ ಗೊತ್ತಿದೆ. ಆದರೆ ಕೆಲಸದಲ್ಲಿ ಸಹಾಯ ಮಾಡಬೇಕು ಅಂತ ಅವರಿಗೆ ತೋಚಲ್ವೇನು? ಬಬಿತಾ ತನ್ನ ಗಂಡ ವಿಜಯನಿಗೆ ಈ ಬಗ್ಗೆ ಹೇಳಿದಾಗ ಅವನು ಹೇಳುತ್ತಾನೆ, ಸರಿ ಕಣೆ, ಮೆತ್ತಗೆ ಹೇಳು. ಅಪ್ಪನಿಗೆ ನೇರವಾಗಿ ಹೇಳಿದ್ರೆ ಮುಂದೆ ಕಷ್ಟ ಆಗ್ಬೋದು. ಈ ಮಾತನ್ನು ಕೇಳಿಸಿಕೊಂಡ್ರೆ ಅವರು ಕೋಪದಲ್ಲಿ ತಕ್ಷಣ ತೀರ್ಮಾನ ಬದಲಾಯಿಸಬಹುದು. ಅಪ್ಪನಿಗೆ ಇನ್ನು ಸ್ವಲ್ಪವೇ ಸಮಯ ನಿವೃತ್ತಿಗಿದೆ. ಅಮ್ಮ ನೇರವಾದವರು, ಪ್ರಾಮಾಣಿಕರು, ಸ್ವಲ್ಪ ಸೌಮ್ಯವಾಗಿ ಮಾತನಾಡು, ಅವರು ನಿನ್ನ ಮಾತು ಕೇಳುತ್ತಾರೆ ಅನ್ನುತ್ತಾನೆ. ಬಬಿತಾ, ಹೌದು, ನನ್ನ ಅಪ್ಪ ಕೂಡ ಇದೇ ಮಾತು ಹೇಳಿದ್ರು. ಆದರೆ ಇಲ್ಲಿ ಎಲ್ಲವೂ ಉಲ್ಟಾ ಪಲ್ಟವಾಗಿ ಹೋಗ್ತಿದೆ. ಅತ್ತೆ ತಮ್ಮ ಎಲ್ಲ ಆಭರಣಗಳನ್ನು ಮಗಳಿಗೆ ನೀಡಿದ್ದಾರೆ, ನಮಗೆ ಏನೂ ಕೊಡಲಿಲ್ಲ. ಆದರೆ ಸೇವೆ ಮಾತ್ರ ನಮ್ಮಿಂದ ಮಾಡಿಸ್ತಿದ್ದಾರೆ. ಅವರ ಆಸ್ತಿ ಹಣ ಎಲ್ಲವೂ ಮಗಳಿಗೆ, ಆದರೆ ಕೆಲಸವಂತೂ ನಮಗೆ. ಇದು ಯಾವ ನ್ಯಾಯ? ನನಗೆ ಗೊತ್ತಿಲ್ಲ. ನಿಮ್ಮ ಅಮ್ಮ ಮನೆ ಕೆಲಸ ಮಾಡಬೇಕು. ನಾನು ಹೇಳಿದ ಕೆಲಸ ಮಾಡದಿದ್ರೆ ನಾನೇ ಟಿಕೆಟ್ ಕೊಟ್ಟು ಕಳುಹಿಸುತ್ತೇನೆ, ಇಲ್ಲದಿದ್ರೆ ನಾನು ತವರ ಮನೆಗೆ ಹೋಗ್ತೇನೆ ಎಂದು ಕೋಪದಿಂದ ಒಳಗೆ ಹೋಗುತ್ತಾಳೆ. ಅಷ್ಟರಲ್ಲಿ ಅತ್ತೆ ಹೊರಗಡೆ ಕೂತು ಟಿವಿ ನೋಡುತ್ತಿದ್ದರು. ಬಬಿತಾ ಅತ್ತೆಯನ್ನು ನೋಡಿ, 2 ಗಂಟೆಗೆ ಊಟ ಮಾಡಿ ಮುಗಿಸಿದ್ದೇವೆ, ಆದರೆ ಪಾತ್ರೆಗಳು ಸಿಂಕಲ್ಲಿವೆ, ಅದನ್ನೆಲ್ಲ ತೊಳೆದಿಡಿ ಅಂತ ಹೇಳಿದ್ಲು. ನಂತರ ರಾತ್ರಿ ಅಡುಗೆಗೆ ಬೇಕಾದ ತರಕಾರಿಗಳನ್ನು ಕತ್ತರಿಸಿ ಅಂತ ಆಜ್ಞಾಪಿಸ್ತಾಳೆ. ಆಗ ಅವಳ ಮಾವ, ಬಬಿತಾ, ನಿನ್ನ ಅತ್ತೆ ಊಟ ಮಾಡಿದ ಮೇಲೆ ನಮ್ಮಿಬ್ಬರ ತಟ್ಟೆ ತೊಳೆದಿಟ್ಟಿದ್ದಾರೆ. ಅವಳಿಗೆ ಎಲ್ಲಾ ಪಾತ್ರೆಗಳನ್ನು ತೊಳೆಯಲು ಸಾಧ್ಯ ಇಲ್ಲ. ಅವಳಿಗೆ ಮಂಡಿ ನೋವು ಇದೆ ಎಂಬುದು ನಿನಗೆ ಗೊತ್ತಲ್ಲ ಎಂದು ಕೇಳುತ್ತಾರೆ. ಮಾವ, ನಾನು ಮೊದಲು 4 ಚಪಾತಿ ಮಾಡ್ತಿದ್ದೆ, ಈಗ ನೀವಿದ್ರಿ ಅಂತ 6-8 ಚಪಾತಿ ಮಾಡಬೇಕಾಗುತ್ತಿದೆ. ನನ್ನಿಂದ ಸಾಧ್ಯವಿಲ್ಲ ಅಂತ ನಿಮ್ಮಲ್ಲಿ ಹೇಳಿದೆನಾ? ಅತ್ತೆ ನಿಮ್ಮ ಜೊತೆಗೆ ದೇವಸ್ಥಾನ, ಅಂಗಡಿ ಎಲ್ಲಿ ಬೇಕಾದರೂ ಬರ್ತಾರೆ, ಆಗ ಅವರಿಗೆ ಮಂಡಿ ನೋವು ಆಗೋದಿಲ್ವಾ ಎಂದು ಪ್ರಶ್ನಿಸ್ತಾಳೆ. ಒಂದೇ ಮನೆಯಲ್ಲಿರುವಾಗ ಒಬ್ರಿಗೊಬ್ರು ಸಹಾಯ ಮಾಡೋದ್ರಲ್ಲಿ ತಪ್ಪೇನಿದೆ ಮಾವ ಎಂದು ಬಬಿತಾ ಖಾರವಾಗಿ ಕೇಳುತ್ತಾಳೆ. ಅತ್ತೆ, ನೀವು ಆ ಪಾತ್ರೆಗಳನ್ನು ತೊಳೆದಿಡಿ, ನಾನು ಸ್ನಾನ ಮಾಡಿ ಬರುತ್ತೇನೆ ಎಂದು ಸ್ನಾನಕ್ಕೆ ಹೋಗುತ್ತಾಳೆ. ಆಮೇಲೆ ಕಮಲ ತನ್ನ ಗಂಡ ನಾರಾಯಣರವರಿಗೆ ಕೇಳುತ್ತಾರೆ, ಅಲ್ಲರಿ, ನೀವ್ಯಾಕೆ ಸೊಸೆಯೊಂದಿಗೆ ಎದುರು ಮಾತನಾಡುತ್ತೀರಿ? ನಾವು ಇಲ್ಲಿರೋದ್ರಿಂದ ಅವಳ ಮೇಲೆಯೂ ಕೆಲಸದ ಭಾರ ಹೆಚ್ಚಾಗಿದೆ. ನಾವು ಸಹಾಯ ಮಾಡಿದರೆ ತಪ್ಪೇನಿದೆ? ನೀವೇನು ಚಿಂತೆ ಮಾಡಬೇಡಿ, ನಾನು ಪಾತ್ರೆಗಳನ್ನು ತೊಳೆದಿಡುತ್ತೇನೆ, ನೀವು ಮಲಗಿ ವಿಶ್ರಾಂತಿ ಪಡೆಯಿರಿ, ನಾನು ಒಳಗೆ ಹೋಗಿ ಪಾತ್ರೆಗಳನ್ನು ತೊಳೆದು ಬರುತ್ತೇನೆ ಎಂದು ಹೇಳಿ ಹೋಗುತ್ತಾರೆ. ನಾರಾಯಣ್ರವರು, ಕಮಲ, ನಾವು ಇಷ್ಟು ದಿನ ವಿಜಯ್ ಮನೆಯಲ್ಲಿ ಇದ್ವಿ ಅಲ್ವಾ, ಈಗ ಸ್ವಲ್ಪ ದಿನ ಅಜಯ್ ಮನೆಗೆ ಹೋಗೋಣ ಎಂದು ಅನ್ನಿಸ್ತಾ ಇದೆ. ಕಮಲ, ಹೌದು ಹೋಗೋಣ, ಆದರೆ ಹೋಗೋ ಮೊದಲು ಅಜಯ್ ಮನೆಗೆ ಫೋನ್ ಮಾಡಿ ವಿಚಾರಿಸೋಣ. ನಾರಾಯಣರವರು ತಕ್ಷಣವೇ ತಮ್ಮ ಎರಡನೇ ಸೊಸೆಗೆ ಫೋನ್ ಮಾಡ್ತಾರೆ. ಆಗ ಸೊಸೆ ಹೇಳುತ್ತಾಳೆ, ಮಾವ, ನಾನೀಗ ತವರು ಮನೆಗೆ ಬಂದಿದ್ದೇನೆ, ಅಲ್ಲಿ ನಿಮ್ಮ ಮಗ ಒಬ್ಬನೇ ಇದ್ದಾನೆ. ನೀವೀಗ ಅಲ್ಲಿ ಹೋದರೆ ಮನೆಯ ಕೆಲಸಗಳನ್ನು ಅವರಿಗೆ ಮಾಡಲು ಕಷ್ಟವಾಗಬಹುದು. ನೀವು ಇನ್ನು ಕೆಲವು ದಿನಗಳು ಬಾಬಾ ಹಾಗೂ ಅಕ್ಕನ ಜೊತೆ ಇದ್ರೆ ಚೆನ್ನಾಗಿರುತ್ತದೆ. ಸ್ವಲ್ಪ ದಿನ ಅಡ್ಜಸ್ಟ್ ಮಾಡಿಕೊಳ್ಳಿ, ಮತ್ತೆ ನೋಡೋಣ ನಿಮಗೆ ನಿವೃತ್ತಿಯಾಗಲು ಇನ್ನೂ ಹೆಚ್ಚು ಸಮಯವಿಲ್ಲ. ನಿವೃತ್ತಿಯಾದ ನಂತರ ನೀವು ನಿಮ್ಮ ಮನೆ ಕಟ್ಟಿಕೊಳ್ಳುತ್ತೀರಲ್ವಾ? ಆಗ ನಾವೆಲ್ಲರೂ ನೋಡಿಕೊಳ್ಳುತ್ತೇವೆ. ಈಗ ನೀವು ಇಲ್ಲಿ ಅಲ್ಲಿ ಓಡಾಡಿ ಯಾಕೆ ಸುಮ್ಮನೆ ತೊಂದರೆ ತೆಗೆದುಕೊಳ್ಳುತ್ತೀರಾ ಎಂದು ಹೇಳುತ್ತಾಳೆ. ನೋಡು ಕಮಲ, ನಾನು ನಿವೃತ್ತಿಯಾದ ಮೇಲೆ ಒಂದು ಸುಂದರ ಮನೆಯನ್ನೇ ಕಟ್ಟಬೇಕು ಅಂತ ನಮ್ಮಿಬ್ಬರು ಮಕ್ಕಳು ಕಾಯ್ತಿದ್ದಾರೆ. ನೋಡು, ನಾವು ಮನೆ ಕಟ್ಟಿದ ಮೇಲೆ ಅವರು ನಮ್ಮನ್ನು ಹೇಗೆ ನೋಡಿಕೊಳ್ಳುತ್ತಾರೆ ಅಂತ ನೋಡಬೇಕು ಎಂದರು. ನಮ್ಮ ಮಕ್ಕಳು ನಮ್ಮನ್ನು ಚೆನ್ನಾಗಿ ನೋಡಿಕೊಳ್ಳಬಹುದು ಎಂಬ ಆಸೆ ಆ ದಂಪತಿಗಳಲ್ಲಿತ್ತು. ನಾರಾಯಣ್ರವರು ಕನಸು ತುಂಬಿದ ಕಣ್ಣಿನಲ್ಲಿ ದಿನಗಳು ಸಾಗಿಸ್ತಿದ್ರು. ಒಂದು ದಿನ ನಾರಾಯಣರವರು ಮನೆಯೊಳಗೆ ಬಂದು ಹೇಳಿದ್ರು, ನಾಳೆ ನನ್ನ ನಿವೃತ್ತಿಯ ದಿನ. ಕಚೇರಿಯಲ್ಲಿ ಫೇರ್ವೆಲ್ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಇದನ್ನು ಕೇಳಿ ಎಲ್ಲರೂ ಸಂತೋಷಪಟ್ಟರು. ಅವರ ನಿವೃತ್ತಿಯ ದಿನ ಬಂದೇ ಬಿಟ್ಟಿತು. ನಂತರ ಅವರು ತಮ್ಮ ಸಂಬಳ ಗಳಿಸಿದ ಹಣವನ್ನೆಲ್ಲ ಹೂಡಿಕೆ ಮಾಡಿ ಕನಸಿನ ಮನೆ ಕಟ್ಟಿದರು. 2 ಮಾಸ್ಟರ್ ಬೆಡ್ರೂಮ್ಗಳು ಮತ್ತು ಒಂದು ಚಿಕ್ಕ ಕೋಣೆ ಹೊಂದಿದ ಸುಂದರ ಮನೆ. ಕುಟುಂಬಸ್ಥರನ್ನು ಆಹ್ವಾನಿಸಿ ಸರಳವಾಗಿ ಗೃಹ ಪ್ರವೇಶವನ್ನು ಪೂಜಾ ಪುನಸ್ಕಾರದೊಂದಿಗೆ ನೆರವೇರಿಸಿದರು. ಗೃಹ ಪ್ರವೇಶ ಆದ ನಂತರ ಇಬ್ಬರು ಮಕ್ಕಳು ತಮ್ಮ ಮಕ್ಕಳೊಂದಿಗೆ ಮನೆಯೊಳಗೆ ಪ್ರವೇಶಿಸಿ ಈ ಕೋಣೆ ನಮ್ಮದು ಎಂಬಂತೆ ತಮ್ಮ ಪಾಲನ್ನು ತಿಳಿಸತೊಡಗಿದರು. ಬಬಿತಾ ನಾರಾಯಣ್ರವರಿಗೆ, ಮಾವ, ಈ ಕೋಣೆ ನಿಮ್ಮದು. ನಮ್ಮ ಜೊತೆ ಮಕ್ಕಳಿರೋದ್ರಿಂದ ದೊಡ್ಡ ಕೋಣೆಯನ್ನು ನಾವು ಬಳಸಿಕೊಳ್ಳುತ್ತೇವೆ. ನೀವು ಇಬ್ಬರೇ ಇರೋದ್ರಿಂದ ಈ ಚಿಕ್ಕ ಕೋಣೆ ಸಾಕಾಗಬಹುದು ಎಂದು ತಿಳಿಸುತ್ತಾಳೆ. ಇದನ್ನು ಕೇಳಿದ ನಾರಾಯಣರವರು ಚಿಂತೆಯಿಂದ ಕೇಳುತ್ತಾರೆ, ನಾನು ಕಟ್ಟಿದ ಮನೆ, ಇದರಲ್ಲಿ ನನಗೆ ನನ್ನ ಕೋಣೆ ಆಯ್ಕೆ ಮಾಡುವ ಹಕ್ಕೇ ಇಲ್ವಾ? ಮಗಳೇ, ನನ್ನ ಮನೆಯಲ್ಲಿ ನನ್ನ ಕೋಣೆ ಯಾವುದು ಅಂತ ನಾನು ಕೇಳಿ ತಿಳಿದುಕೊಳ್ಳಬೇಕಾ? ಆದರೆ ಕಮಲಾ ಅವರು ಗಂಡನನ್ನು ಸಮಾಧಾನ ಪಡಿಸುತ್ತಾರೆ. ಏನ್ ಮಾಡೋದು, ಇರ್ಲಿ ಬಿಡಿ, ಕೋಣೆ ಯಾವುದಾದ್ರೇನು, ನಮ್ಮ ಮಕ್ಕಳಿಗೆ ತಾನೆ, ಅವರಿಗೆ ಸಂತೋಷವಾದರೆ ನಮಗೂ ಸಂತೋಷ ತಾನೆ. ಇಬ್ರು ಮಕ್ಕಳು ಸ್ವಲ್ಪ ಸಮಯ ಇದ್ದು ನಂತರ ತಮ್ಮ ತಮ್ಮ ಮನೆಗೆ ಹೋಗುತ್ತಾರೆ. ಆದರೆ ಕೆಲವು ಸಮಯದ ನಂತರ ವಿಜಯ್ ತಮ್ಮ ಊರಲ್ಲಿಯೇ ಕೆಲಸವನ್ನು ಹುಡುಕಿ ಸೇರಿಕೊಳ್ಳುತ್ತಾನೆ. ಮತ್ತೆ ಅವನಿರುವ ಮನೆಯನ್ನು ಬಿಟ್ಟು ಅಪ್ಪ ಕಟ್ಟಿಸಿದ ಮನೆಗೆ ಕುಟುಂಬ ಸಮೇತವಾಗಿ ಬಂದು ಸೇರಿಕೊಳ್ಳುತ್ತಾನೆ. ಬಬಿತಾಳ ತವರು ಮನೆಯವರು ಆಗಾಗ ಮನೆಗೆ ಬರುತ್ತಿದ್ದರು. ಒಂದು ದಿನ ಬಬಿತಾ ತನ್ನ ಮಾವನಲ್ಲಿ ಹೇಳುತ್ತಾಳೆ, ಮಾವ, ಇಂದು ನಮ್ಮ ಮನೆಯ ಸಂಬಂಧಿಕರು ಬರ್ತಿದ್ದಾರೆ. ನೀವು ನಿಮ್ಮ ಕೋಣೆಯಿಂದ ಎಲ್ಲಾ ವಸ್ತುಗಳನ್ನು ಹಿಂದೆ ಇರುವ ಖಾಲಿ ಕೋಣೆಗೆ ಸ್ಥಳಾಂತರಿಸಿ. ಅತಿಥಿ ದೇವೋಭವ, ಬಂದವರನ್ನು ಗೌರವದಿಂದ ಸತ್ಕಾರ ಮಾಡಬೇಕಲ್ವಾ? ಅವರಿಗೆ ಮಲಗುವ ವ್ಯವಸ್ಥೆ ಮಾಡಬೇಕು ಮಾವ. ನೀವು ನಿಮ್ಮ ಕೋಣೆಯನ್ನು ಬಿಟ್ಟುಕೊಡಿ ಅಂತ ಹೇಳುತ್ತಾಳೆ. ಮಗಳೇ, ಇದು ಮನೆಯ ಕೆಲಸದವರಿಗೆ ಇಟ್ಟುಕೊಂಡ ಚಿಕ್ಕದಾದ ಕೋಣೆ, ನಾವು ಹೇಗೆ ಅಲ್ಲಿರೋದು ಎಂದು ಮಾವ ಕೇಳುತ್ತಾರೆ. ಅದಕ್ಕೆ ಬಬಿತಾ ನಗುತ್ತಾ ಉತ್ತರಿಸ್ತಾಳೆ, ಮಾವ, ನೌಕರರು ಅಂದ್ರೆ ಮನುಷ್ಯರೇ ತಾನೆ, ಅವರಿಗೆ ಅಲ್ಲಿ ವಾಸ ಮಾಡೋದಕ್ಕೆ ಸಾಧ್ಯವಿದೆ ಅಂದಮೇಲೆ ನಮ್ಮಿಂದ ಸಾಧ್ಯವಿಲ್ವಾ? ನೀವು ಅವಳ ಜೊತೆ ಮಾತನಾಡಬೇಡಿ, ನಿಮ್ಮ ಮಗನೊಂದಿಗೆ ಮಾತನಾಡಿ. ನಾವು ಕಷ್ಟಪಟ್ಟು ಕಟ್ಟಿದ ಮನೆ ಇದು, ಕನಸಿನ ಮನೆ ನಮ್ದು. ಆದರೆ ಇಲ್ಲಿ ನಮಗೆ ಸ್ವಾತಂತ್ರ್ಯವಿಲ್ಲ. ನಮ್ಮ ಮನೆಯೊಳಗೆ ನಾವೇ ಅತಿಥಿಯಂತೆ ಬಾಳ್ಬೇಕಾದ ಸ್ಥಿತಿ ಬಂದಿದೆ ಎಂದು ಕಮಲಾರವರು ಬೇಸರದಿಂದ ತನ್ನ ಗಂಡನಲ್ಲಿ ಹೇಳುತ್ತಾರೆ. ಹೀಗೆ ನಾರಾಯಣ ಮತ್ತು ಕಮಲಾ ಅವರ ಕನಸಿನ ಮನೆಯಲ್ಲಿ ನಿರಾಳವಾಗಿ ಬಾಳಲು ಸಾಧ್ಯವಾಗದೆ ಹೃದಯದಲ್ಲಿ ನೋವನ್ನು ತುಂಬಿಕೊಂಡು ಆ ಬೇಸರವನ್ನು ನುಂಗಲಾರದೆ ಉಗುಳಲಾರದೆ ಒದ್ದಾಡುತ್ತಾರೆ. ಮಗ ಕೆಲಸ ಬಿಟ್ಟು ಮನೆಗೆ ಸಂಜೆ ಬಂದಾಗ ಅಮ್ಮ ಮಗನನ್ನು ಕರೆದು, ಮಗ ವಿಜಯ್, ಅಪ್ಪ ನಿನ್ನಲ್ಲಿ ಮಾತನಾಡಬೇಕಂತೆ ಎಂದು ಹೇಳುತ್ತಾರೆ. ಒಂದ್ಸಲ ಬಾ ಎಂದು ತಮ್ಮ ಕೋಣೆಗೆ ಕರೆದುಕೊಂಡು ಹೋಗುತ್ತಾರೆ. ಏನಾಯ್ತಪ್ಪ, ಏನು ಕರೆದ್ರಂತೆ ಎಂದು ವಿಜಯ್ ಕೇಳುತ್ತಾನೆ. ಮಗ, ಮನೆಗೆ ನೆಂಟರು ಬರುತ್ತಿದ್ದಾರೆ ಅಂತ ನಿನ್ನ ಹೆಂಡತಿ ಹೇಳಿದ್ದಾಳೆ. ಅದಲ್ಲದೆ ನಾವು ಹಿಂಬದಿಯ ಕೆಲಸಗಾರರು ವಾಸ ಮಾಡಬೇಕಾದ ಕೋಣೆಯಲ್ಲಿ ಇರಬೇಕು ಅಂತ ಹೇಳ್ತಿದ್ದಾಳೆ. ನಮಗೆ ಅಲ್ಲಿರೋದಕ್ಕೆ ಸಾಧ್ಯ ಇಲ್ಲ. ನೀನು ಅವಳಿಗೆ ಹೇಳಿ ಅರ್ಥ ಮಾಡಿಸು ಅಂತ ಹೇಳುತ್ತಾರೆ. ಅಲ್ಲ ಅಪ್ಪ, ಅವಳು ಸರಿಯಾಗಿ ಹೇಳ್ತಿದ್ದಾಳಲ್ಲ, ಅವಳು ಹೇಳಿದ್ರಲ್ಲಿ ಯಾವ ತಪ್ಪಿದೆ? ನೀವು ವಯಸ್ಸಾದವರು, ನಡೆದಾಡುವಾಗ ತುಂಬ ಜಾಗ್ರತೆಯಿಂದ ನಡಿಬೇಕು. ಒಂದು ವೇಳೆ ಬಿದ್ದು ಬಿಟ್ಟರೆ ಕೈಕಾಲುಗಳು ಮುರಿದು ಬೀಳ್ಬೋದು. ಒಳಗಡೆ ಇರುವ ಮೆಟ್ಟಿಲುಗಳು ಎಲ್ಲವೂ ಎತ್ತರವಾಗಿ ನೀವು ನಿರ್ಮಿಸಿದ್ದೀರಾ. ಒಳಗಡೆ ನಡೆದಾಡುವಾಗ ನೀವು ಬಿದ್ದು ಬೀಳ್ಬೋದು. ಮತ್ತೆ ಅವಳೇ ನಿಮ್ಮ ಸೇವೆಯನ್ನು ಮಾಡಬೇಕಲ್ವಾ? ಇಷ್ಟು ಸಮಯ ನೀವು ಏನೇ ಮಾತನಾಡಿದ್ರೂ ಅಮ್ಮ ಎಲ್ಲವನ್ನು ಸಹಿಸಿಕೊಂಡು ಸುಮ್ಮನೆ ಇದ್ದಾರೆ. ಹಾಗಂತ ಬಂದ ಸೊಸೆ ನಿಮ್ಮ ಎಲ್ಲ ತೀರ್ಮಾನವನ್ನು ಕೇಳಬೇಕು ಅಂತ ಇಲ್ಲ ತಾನೆ. ಅದು ಅಲ್ಲದೆ ಅವಳು ಕೇಳೋದಿಲ್ಲ. ನೀವು ಅವಳು ಏನು ಹೇಳುತ್ತಾಳೆ ಅದನ್ನು ಕೇಳಿಕೊಂಡು ಸುಮ್ಮನೆ ಇದ್ದು ಬಿಡಿ, ಮನಸ್ಸಿಗೆ ಕಿರಿಕಿರಿ ತಂದ್ಕೊಳ್ಬೇಡಿ ಎಂದು ಕೋಪದಿಂದ ಒಳಗಡೆ ಹೋದ. ಮಗನ ಮಾತಿನಿಂದ ತಂದೆ ತಾಯಿ ಇಬ್ಬರು ತುಂಬಾ ಬೇಸರ ಮಾಡಿಕೊಳ್ಳುತ್ತಾರೆ. ಆದರೆ ಮೊಮ್ಮಕ್ಕಳ ಪ್ರೀತಿಯನ್ನು ಕಳೆದುಕೊಳ್ಳಲು ಇಷ್ಟವಿಲ್ಲದ ಕಾರಣ ಸಮಾಧಾನ ಮಾಡಿಕೊಂಡು ಸುಮ್ಮನಾದರು. ನಾರಾಯಣರವರು, ಎಂಥ ಪರಿಸ್ಥಿತಿ ಬಂದು ಬಿಟ್ಟಿದೆ ಕಮಲ ನಮಗೆ. ನಾನು ಈ ಮನೆಯ ಪ್ರತಿಯೊಂದು ಕಿಟಕಿಯನ್ನು ಇರಿಸುವಾಗಲೂ ಹಲವು ಕನಸುಗಳನ್ನು ಕಂಡಿದ್ದೆ. ಆದರೆ ನಾನು ಕಟ್ಟಿದ ಈ ನನ್ನ ಅರಮನೆಯಲ್ಲಿ ನನಗೆ ಜಾಗವಿಲ್ಲದಂತಾಯಿತು ಎಂದು ದುಃಖ ಪಡುತ್ತಾರೆ. ಆದರೆ ನಾನು ಈ ಕೋಣೆಯಿಂದ ಎಲ್ಲಿಗೆ ಹೋಗೋದಿಲ್ಲ ಅಂತ ಹೇಳುತ್ತಾರೆ. ಕಮಲಾರವರಿಗೂ ಮನಸ್ಸಿರೋದಿಲ್ಲ. ಮಗ ನಮ್ಮ ನೋವನ್ನು ಅರ್ಥ ಮಾಡಬಹುದು, ನಾವು ನೌಕರರ ಕೋಣೆಯಲ್ಲಿ ಮಲಗುವುದನ್ನು ಇಷ್ಟಪಡ್ಲಿಕ್ಕಿಲ್ಲ ಅಂತ ಆ ಭರವಸೆಯಲ್ಲಿ ಮಗನ ಜೊತೆ ಮಾತನಾಡಿರ್ತಾರೆ. ಆದರೆ ಭರವಸೆ ನುಚ್ಚು ನೂರಾಗಿತ್ತು. ಅಲ್ಲ ಕಣೆ, ನಮ್ಮ ಮಗ ಅಜಯ್ ವರ್ಷದಲ್ಲೊಮ್ಮೆ ತಮ್ಮ ಕುಟುಂಬ ಸಮೇತ ಬರುತ್ತಾನೆ. ಬಂದವನು ನನ್ನಿಂದಲೇ ಹಣವನ್ನು ತೆಗೆದುಕೊಂಡು ಹೋಗುತ್ತಾನೆ. ಅಪ್ಪ ಅಮ್ಮ ಹೇಗಿದ್ದಾರೆ, ಏನ್ ಮಾಡ್ತಾ ಇದ್ದಾರೆ ಎಂದು ತಿರುಗಿ ಕೂಡ ನೋಡೋದಿಲ್ಲ ಎಂದು ಬೇಸರ ವ್ಯಕ್ತಪಡಿಸುತ್ತಾರೆ. ಆಗ ಕಮಲಾರವರು, ಪಾಪ ಇನ್ನೂ ಅವನು ಚಿಕ್ಕ ಹುಡುಗ ಅಲ್ವಾ, ಯಾಕೆ ಸುಮ್ಮನೆ ಅವನಲ್ಲಿ ಬೇಸರ ಮಾಡಿಕೊಳ್ತಿದ್ದೀರಾ? ಸಮಯ ಹೋದಂತೆ ಎಲ್ಲವನ್ನು ಅರ್ಥ ಮಾಡಿಕೊಳ್ಳುತ್ತಾನೆ ಎಂದು ಸಮಾಧಾನ ಪಡಿಸ್ತಾರೆ. ಹೌದು ಕಣೆ, ನಿನ್ನ ಮಕ್ಕಳು ಇನ್ನೂ ಕೂಡ ಮಕ್ಕಳು ಎಂದು ನೀನು ಅಂದುಕೊಂಡಿದ್ಯಾ? ಅದು ನಿನ್ನ ಭ್ರಮೆ. ಅವರು ತಮ್ಮ ಲಾಭಕ್ಕಾಗಿ ಎಲ್ಲವನ್ನು ಮಾಡುತ್ತಾರೆ. ನಮ್ಮ ಅಪ್ಪ ಅಮ್ಮ ಕಷ್ಟಪಟ್ಟು ನಮ್ಮನ್ನು ನಮ್ಮ ಕಾಲ ಮೇಲೆ ನಿಲ್ಲಿಸುವಂತೆ ಮಾಡಿದ್ದಾರೆ ಎಂದು ಯೋಚಿಸೋದಿಲ್ಲ. ಅವರಿಗೆ ಅವರ ಕುಟುಂಬ, ಮಕ್ಕಳು ದೊಡ್ಡದಾಗಿದೆ, ನಮ್ಮನ್ನು ಕಣ್ಣಿಗೆನೆ ಕಾಣಿಸೋದಿಲ್ಲ ಎಂದು ಹೇಳುತ್ತಾರೆ. ಮರುದಿನ ಗಂಡ ಹೆಂಡತಿ ಒಟ್ಟಿಗೆ ಕೂತು ಸಂಜೆ ಚಹಾ ಕುಡಿಯುತ್ತಿರುತ್ತಾರೆ. ಆಗ ಮಗ ಬಂದು, ಅಪ್ಪ ಅಮ್ಮ, ನಾನು ಆ ಕೋಣೆಯನ್ನು ಚೆನ್ನಾಗಿ ಗುಡಿಸಿ ಒರೆಸಿ ಸ್ವಚ್ಛ ಮಾಡಿಸಿದ್ದೇನೆ, ನೀವು ಅಲ್ಲಿಗೆ ಹೋಗಿ ಅಂತ ಹೇಳುತ್ತಾನೆ. ಬನ್ನಿ, ನಿಮ್ಮ ಬಟ್ಟೆಗಳನ್ನೆಲ್ಲ ಕೊಡಿ, ನಾನು ಸಹಾಯ ಮಾಡುತ್ತೇನೆ ಎಂದು ಹೇಳಿದಾಗ ನಾರಾಯಣ್ರವರಿಗೆ ಸಿಟ್ಟು ಬರುತ್ತೆ. ನಾನು ಎಲ್ಲಿಗೂ ಹೋಗೋದಿಲ್ಲ, ಇದು ನನ್ನ ಮನೆ, ನಾನು ಇದೇ ಕೋಣೆಯಲ್ಲಿ ಇರುತ್ತೇನೆ ಅಂತ ಹೇಳುತ್ತಾರೆ. ನೋಡಿ ಅಪ್ಪ, ಬಾಯಿ ಮುಚ್ಚಿ ಸರಿಯಾಗಿ ನಾನು ಹೇಳಿದಾಗೆ ಕೇಳಿಸಿಕೊಳ್ಳಿ, ಇಲ್ದಿದ್ರೆ ಕೈಕಾಲುಗಳನ್ನು ಒಡೆದು ಹಾಕಿ ಎಲ್ಲಿಯಾದರೂ ಭಿಕ್ಷೆ ಬೇಡಲು ಬಿಡುತ್ತೇನೆ. ಅಮ್ಮ, ನಿನ್ನ ಹಣೆಗೆ ಸಿಂಧೂರ ಭಾಗ್ಯ ಬೇಕಿದ್ರೆ ಅಪ್ಪನಲ್ಲಿ ಹೇಳಿದಂತೆ ಕೇಳಲು ಹೇಳು ಎಂದು ಹೇಳುತ್ತಾನೆ. ಮಗನ ಕ್ರೂರ ಮಾತನ್ನು ಕೇಳಿ ತಂದೆ ತಾಯಿಯ ಕಣ್ಣಲ್ಲಿ ಕಣ್ಣೀರು ತುಂಬಿ ಹರಿಯುತ್ತೆ.
ಸಾಕು ನಿಮ್ಮ ಕಣ್ಣೀರ ನಾಟಕ ಎಂದು ಕುರ್ಚಿಯಿಂದ ತಂದೆಯ ಕೈಯನ್ನು ಎಳೆದು ನಿಲ್ಲಿಸುತ್ತಾನೆ. ಆಗ ಕಮಲಾರವರು ತನ್ನ ಗಂಡನಿಗೆ ಸಮಾಧಾನ ಪಡಿಸಿ, ರೀ, ಸ್ವಲ್ಪ ದಿನಕ್ಕೋಸ್ಕರ ನಾವು ಆ ಕೋಣೆಯಲ್ಲಿ ಇದ್ದು ಬಿಡೋಣ, ಮತ್ತೆ ಒಳಗಡೆ ಬಂದು ಬಿಡೋಣ ಎಂದು ಹೇಳುತ್ತಾರೆ. ಆ ಕೋಣೆ ಹೊರಗಡೆಯಿಂದ ಸಪ್ರೇಟ್ ಆಗಿತ್ತು, ಅಂದ್ರೆ ಒಳಗಡೆಯ ಕೋಣೆಗಳಿಗೆ ಹೊಂದಿಕೊಂಡು ಇರಲಿಲ್ಲ. ನಮ್ಮ ಕರ್ಮ ಎಂದು ಅಂದುಕೊಂಡು ಬೇಸರದಿಂದ ಆ ಕೋಣೆಗೆ ತಮ್ಮೆಲ್ಲ ವಸ್ತುಗಳನ್ನು ಮಗ ಮತ್ತು ಸೊಸೆ ಶಿಫ್ಟ್ ಮಾಡುತ್ತಾರೆ. ಮೊದಲು 2 ದಿನ ಅಡುಗೆಗಳನ್ನು ಮಾಡಿ ಸೊಸೆ ನೀಡುತ್ತಿದ್ದಳು. ಆದರೆ ನಂತರ ತಮಗೆ ಬೇಕಾದ ಅಡುಗೆಯನ್ನು ತಾವೇ ಮಾಡಿ ತಿನ್ನಬೇಕಾಗಿತ್ತು. ಒಂದು ದಿನ ಕಮಲಾರವರ ಆರೋಗ್ಯ ತುಂಬಾ ಹದಗೆಟ್ಟಿತ್ತು. ಅವರಿಗೆ ಎದ್ದೇಳಲು ಸಾಧ್ಯವಾಗಲಿಲ್ಲ. ನಾರಾಯಣ್ರವರಿಗೆ ಮಗಳು ಕೂಡ ಇದ್ಲು, ಅವಳೇ ನಯನ. ಅವಳು ಮದುವೆಯಾದ ನಂತರ ಅವಳ ಕುಟುಂಬದ ಜವಾಬ್ದಾರಿಯಲ್ಲಿ ತುಂಬಾ ಬ್ಯುಸಿಯಾಗಿರೋದ್ರಿಂದ ಮನೆಗೆ ಬರಲು ಅವಳಿಂದ ಸಾಧ್ಯವಾಗುತ್ತಿರಲಿಲ್ಲ. ಆದರೆ ತಂದೆ ತಾಯಿಯ ಯೋಗಕ್ಷೇಮವನ್ನು ಕರೆ ಮಾಡಿ ವಿಚಾರಿಸುತ್ತಿದ್ದಳು. ಮತ್ತೆ ಅವಳಿಗೆ ಇಲ್ಲಿ ಏನಾಗುತ್ತಿದೆ ಎಂದು ಗೊತ್ತಿರಲಿಲ್ಲ. ನಾರಾಯಣ್ರವರು ಒಳಗಡೆ ಹೋಗಿ ಸೊಸೆಯಲ್ಲಿ ಹೇಳುತ್ತಾರೆ, ಸೊಸೆ ಬಬಿತಾ, ನಿಮ್ಮ ಅತ್ತೆಗೆ ಜೋರಾಗಿ ಜ್ವರ ಬರ್ತಿದೆ, ಅವಳಿಗೆ ಏನಾದರೂ ತಿಂಡಿ ಮಾಡಿಕೊಡಮ್ಮ. ಆಗ ನೋಡಿ, ನಿಮಗೆ ಅಡುಗೆ ಮಾಡಿಕೊಡಲು ನಿಮ್ಮ ಸೇವೆಯನ್ನು ಮಾಡಲು ನನ್ನಿಂದ ಸಾಧ್ಯವಿಲ್ಲ. ಬರುವ ಪೆನ್ಷನ್ ಹಣವನ್ನು ಔಷಧಿಗಳಿಗೆ ನೀವು ಖರ್ಚು ಮಾಡ್ತೀರಾ ಮತ್ತು ಇದ್ದ ಹಣವನ್ನೆಲ್ಲ ಈ ಮನೆಗೆ ಹೂಡಿ ಮನೆಯನ್ನು ನಿರ್ಮಿಸಿದ್ದೀರಾ. ಈ ಮನೆ ಏನು ನಮ್ಮೊಬ್ಬರ ಹೆಸರಿಗೆ ಸಿಗುತ್ತಾ? ಇದರಲ್ಲಿ ಪಾಲನ್ನು ತೆಗೆದುಕೊಳ್ಳಲು ನಿಮ್ಮ ಇನ್ನೊಬ್ಬ ಮಗ ಕೂಡ ಬರೋದಿಲ್ವಾ? ಮತ್ತು ನಾವ್ಯಾಕೆ ನಿಮ್ಮ ಸೇವೆಯನ್ನು ಮಾಡಬೇಕು ಎಂದು ಕೇಳುತ್ತಾಳೆ. ಅಲ್ಲಿ ಫ್ರಿಜ್ಜಲ್ಲಿ ಬ್ರೆಡ್ ಇದೆ, ನೀವೊಂದು ಲೋಟ ಚಹಾ ಮಾಡಿಕೊಂಡು ಹೋಗಿ ಅದನ್ನು ಕೊಟ್ಟು ಬಿಡಿ ಎಂದು ಸೊಸೆ ಮಾವನಲ್ಲಿ ಹೇಳುತ್ತಾಳೆ. ಆದರೆ ಅವಳೇನು ತಿಂಡಿಗಳನ್ನಾಗ್ಲಿ ಊಟವನ್ನಾಗ್ಲಿ ಮಾಡಿಕೊಡ್ಲಿಲ್ಲ. ಸಮಾಜದ ಮುಂದೆ ನಮ್ಮ ಮಕ್ಕಳು ನಮ್ಮನ್ನು ಈ ರೀತಿ ಮಾಡುತ್ತಾರೆ ಎಂದು ಗೊತ್ತಾಗಬಾರ್ದು ಎಂದು ಯಾರಲ್ಲಿ ಹೇಳೋದಿಲ್ಲ. ಎಲ್ಲ ಕಷ್ಟಗಳನ್ನು ತಾವೇ ಅನುಭವಿಸುತ್ತಿದ್ದರು. ಯಾಕಂದ್ರೆ ನಾರಾಯಣ್ರವರು ಕೂಡ ಒಳ್ಳೆಯ ಸರ್ಕಾರಿ ಕೆಲಸದಲ್ಲಿದ್ದು ಅವರಿಗೂ ಒಂದು ಒಳ್ಳೆಯ ಸ್ಥಾನಮಾನವಿತ್ತು. ಅದಕ್ಕೋಸ್ಕರ ಅದನ್ನು ಕಳೆದುಕೊಳ್ಳಲು ಅವರಿಗೆ ಮನಸ್ಸಿರಲಿಲ್ಲ. ಹೆಂಡತಿಯ ಆರೋಗ್ಯ ಕೆಟ್ಟಾಗ ಮುಂದೇನು ಮಾಡಲಾಗದೆ ಅಕ್ಕಪಕ್ಕದವರ ಮನೆಗೆ ಹೋಗಿ ಊಟ ತಿಂಡಿಯನ್ನು ಕೇಳಿ ಹೆಂಡತಿಗೆ ತಂದು ಕೊಡುತ್ತಿದ್ದರು. ಆಗ ಅವರು ಕೇಳುತ್ತಿದ್ದರು, ಅಲ್ಲ, ನೀವು ಸೊಸೆ ಮತ್ತು ಮಗನ ಜೊತೆಗೆ ಇರುವಾಗ ನಿಮಗೆ ಊಟ ತಿಂಡಿಯನ್ನು ಅವರು ಮಾಡಿಕೊಡೋದಿಲ್ವಾ ಅಂತ ಪ್ರಶ್ನಿಸುತ್ತಿದ್ರು. ಸೊಸೆಯಲ್ಲಿ ತಿಂಡಿ ಊಟ ಕೇಳಿದ್ರೆ ನಾನು ಮಾಡಲಿಲ್ಲ, ಮಾಡಿದ್ದು ಖಾಲಿಯಾಗಿದೆ ಅಂತ ಮುಖಕ್ಕೆ ಹೊಡೆದಂತೆ ಹೇಳಿ ಬಾಗಿಲು ಮುಚ್ಚಿ ಕೋಣೆಗೆ ಸೇರಿಕೊಳ್ಳುತ್ತಿದ್ದಳು. ಮಗ ಆಗ್ಲಿ ಸೊಸೆ ಆಗ್ಲಿ ಅಮ್ಮನ ಆರೋಗ್ಯವನ್ನು ವಿಚಾರಿಸಲಿಲ್ಲ. ನಾರಾಯಣ್ರವರು ತನ್ನ ಪತ್ನಿಗೆ ಅಕ್ಕಪಕ್ಕದಿಂದ ತಂದುಕೊಡುತ್ತಿದ್ದರು. 3 ದಿನಗಳ ನಂತರ ಕಮಲಾರವರು, ರೀ, ನಿಮ್ಮ ಈ ಸ್ಥಿತಿಯನ್ನು ನೋಡಲು ನನ್ನಿಂದ ಸಾಧ್ಯ ಇಲ್ಲ. ಇದಕ್ಕಿಂತ ನಾನು ಸಾಯುವುದೇ ಮೇಲು. ನನ್ನಿಂದ ಏನೂ ಕೂಡುತ್ತಿಲ್ಲ. ನನ್ನ ಬಾಯಿಗೆ ಒಂದು ಗುಟುಕು ನೀರನ್ನು ಹಾಕಿ ಅಂತ ಹೇಳಿದರು. ಕಮಲ, ನೀನು ನನ್ನನ್ನು ಒಂಟಿಯಾಗಿ ಬಿಟ್ಟು ಹೋಗಬೇಡ. ನಿನ್ನನ್ನು ಬಿಟ್ಟರೆ ನನಗೆ ಈ ಲೋಕದಲ್ಲಿ ಬೇರೆ ಯಾರೂ ಇಲ್ಲ ಅಂತ ಜೋರಾಗಿ ಅತ್ತರು. ನನಗೆ ನೀರು ಬೇಕು ಎಂದು ಕಮಲಾರವರು ಕೇಳಿದರು. ನಾರಾಯಣ್ರವರು ತಮ್ಮ ಕೈಯಾರೆ ಹೆಂಡತಿಯ ಬಾಯಿಗೆ ನೀರು ಹಾಕಿದಾಗ ಅವರು ಕಣ್ಣು ಮುಚ್ಚಿಕೊಂಡು ಈ ಲೋಕವನ್ನು ಬಿಟ್ಟು ಹೋದರು. ಆ ನೋವನ್ನು ಸಹಿಸಲು ಅವರಿಗೆ ಸಾಧ್ಯವಾಗಲಿಲ್ಲ. ಆದರೆ ಆ ಸಂದರ್ಭದಲ್ಲಿ ತನ್ನ ಮಗಳನ್ನು ನೆನಪಿಸಿ ಕರೆ ಮಾಡಿ ಅಳುತ್ತಾ ವಿಷಯವನ್ನು ಹೇಳುತ್ತಾರೆ. ನಯನ ತನ್ನ ಗಂಡನನ್ನು ಕರೆದುಕೊಂಡು ರಾತ್ರೋರಾತ್ರಿ ಬರುತ್ತಾಳೆ. ಅಣ್ಣನಿಗೆ ಫೋನ್ ಮಾಡಿ ವಿಷಯ ಕೇಳಿದಾಗ ನನಗೆ ಏನೂ ಗೊತ್ತಿಲ್ಲ, ಸಂಜೆ ತನಕ ಅಷ್ಟು ಚೆನ್ನಾಗಿದ್ರಲ್ವಾ, ಏನಾಯ್ತು ಮತ್ತೆ ಎಂದು ಅವನು ಪ್ರಶ್ನಿಸ್ತಾನೆ.
ಹಾಗಾದ್ರೆ ಒಂದೇ ಮನೆಯಲ್ಲಿದ್ದು ಏನು ಗೊತ್ತೇ ಇಲ್ವಾ ಎಂದು ಅವಳು ಆತಂಕಕ್ಕೊಳಗಾಗುತ್ತಾಳೆ. ಗಂಡನನ್ನು ಕರೆದುಕೊಂಡು ಬಂದು ಮನೆಗೆ ತಲುಪಿದಾಗ ಅಪ್ಪ ಕಲ್ಲು ಬಂಡೆಯಂತೆ ಅಳುತ್ತಾ ಕೂತಿದ್ರು. ಏನಾಯ್ತಪ್ಪ, ಹೇಗಾಯ್ತು ಎಂದು ಹಲವು ಬಾರಿ ಪ್ರಶ್ನಿಸಿದಾಗ ನಡೆದ ಘಟನೆಯನ್ನೆಲ್ಲ ವಿವರಿಸ್ತಾರೆ. ಅಮ್ಮ ಎಲ್ಲರನ್ನೂ ಬಿಟ್ಟು ಹೋದ್ರು ಎಂದು ನಯನ ಮತ್ತೊಬ್ಬ ಅಣ್ಣನಿಗೂ ತಿಳಿಸ್ತಾಳೆ. ಎಲ್ಲರೂ ಬಂದು ಮನೆ ಸೇರ್ತಾರೆ ಮತ್ತು ಮಕ್ಕಳೆಲ್ಲ ಸೇರಿ ಅಮ್ಮನ ಅಂತ್ಯ ಸಂಸ್ಕಾರವನ್ನು ಮಾಡಿ ನೆರವೇರಿಸ್ತಾರೆ. ನಯನ ಅಣ್ಣನನ್ನು ಕರೆದು, ಅಣ್ಣ, ಅಪ್ಪ ಹಿಂಭಾಗದ ಕೋಣೆಯಲ್ಲಿರೋದು ಬೇಡ, ಅವರಿಗೆ ವಯಸ್ಸಾಗಿದೆ, ಒಂಟಿತನ ಕಾಡುತ್ತಿದೆ, ಮಾನಸಿಕವಾಗಿ ಕುಗ್ಗುತ್ತಿದ್ದಾರೆ, ಅವರನ್ನು ಮಕ್ಕಳೊಂದಿಗೆ ಬೆರೆಯಲು ಬಿಡಿ, ಅವರಿಗೆ ಏನಾಗುತ್ತಿದೆ ಎಂದು ನಿಮಗೆ ಗೊತ್ತಾಗ್ತಾ ಇಲ್ಲ, ಅವರು ಒಳಗಡೆ ಕೋಣೆಯಲ್ಲಿ ಇರಲಿ. ಆದರೆ ನಾರಾಯಣರವರು ದುಃಖದಲ್ಲಿ ಆ ಕೋಣೆಯಿಂದ ಹೊರಗಡೆ ಬರಲಿಲ್ಲ. ಹೆಂಡತಿ ಬಿಟ್ಟು ಹೋದ ನೋವನ್ನು ಸಹಿಸಲು ಅವರಿಂದ ಸಾಧ್ಯವಾಗಲಿಲ್ಲ. ಆಗ ನಯನಾಳ ಅಣ್ಣಂದಿರು, ಹೌದು, ನಾವು ಈ ಮನೆಯನ್ನು ಮಾರಿ ಬೇರೆ ಊರಲ್ಲಿ ವಾಸ ಮಾಡೋಣ, ಅಪ್ಪನನ್ನು ನಮ್ಮ ಜೊತೆ ಕರೆದುಕೊಂಡು ಹೋಗುತ್ತೇವೆ. ಆದರೆ ನಾರಾಯಣರವರು ಯಾವುದೇ ಕಾರಣಕ್ಕೂ ಈ ಮನೆಯನ್ನು ನಾನು ಮಾರಾಟ ಮಾಡೋದಿಲ್ಲ, ಇಲ್ಲಿ ನನ್ನ ಹೆಂಡತಿಯ ಹಲವು ನೆನಪುಗಳಿವೆ, ಈ ಊರನ್ನು ಬಿಟ್ಟು ನಾನು ಬರೋದಿಲ್ಲ, ನನ್ನ ಸುತ್ತಮುತ್ತಲಿನ ಜನತೆ ಕೂಡ ತುಂಬ ಒಳ್ಳೆಯವರು, ಯಾವುದೇ ಕಾರಣಕ್ಕೂ ಮನೆ ಬಿಟ್ಟು ನಾನು ಬರೋದಿಲ್ಲ, ನೀವು ಹೋಗೋದಾದ್ರೆ ಹೋಗಿ ಅಂತ ಹೇಳುತ್ತಾರೆ. ಮನೆಯ ಪಾಲು ಅವರವರ ಭಾಗಕ್ಕೆ ಬರುವವರೆಗೂ ವಿಜಯ್ ಅವರನ್ನು ಬಿಟ್ಟು ಹೋಗಲು ತಯಾರಿರೋದಿಲ್ಲ. ಅದಕ್ಕೋಸ್ಕರ ಇವರ ಜೊತೆ ಇಲ್ಲೇ ಇರುತ್ತಾನೆ. ಒಮ್ಮೆ ಮಗ ಮತ್ತು ಹೆಂಡತಿ ಮಕ್ಕಳು ತಾವು ಹೊರಗಡೆ ಸುತ್ತಾಡಲು ಹೋಗುತ್ತಿದ್ದೇವೆ ಎಂದು ಹೇಳಿದಾಗ, ನನಗೆ ಆರೋಗ್ಯದಲ್ಲಿ ತುಂಬಾ ಏರುಪೇರಾಗಿದೆ, ನಾನು ಯಾವಾಗ ಕೊನೆಯ ಉಸಿರು ಎಳೆಯುತ್ತೇನೆ ಎಂದು ನನಗೆ ಗೊತ್ತಿಲ್ಲ, ನೀವು ನನ್ನನ್ನು ಬಿಟ್ಟು ಹೋಗಬೇಡಿ ಅಂತ ಅಂಗಲಾಚುತ್ತಾರೆ. ಆಗ ಮಗ ಹೇಳುತ್ತಾನೆ, ಅಲ್ಲಪ್ಪ, ನೀನು ಯಾವಾಗ ಸಾಯ್ತೀಯ ಅಂತ ನಾವು ಕಾಯುತ್ತಾ ಕೂತ್ರೆ ಆಗುತ್ತಾ? ನಿಮ್ಮ ಸಾವನ್ನು ನಮಗೆ ದೇವರು ತಿಳಿಸಿದ್ದಾನ, ನಿಮ್ಗೆ ಏನೂ ಆಗೋದಿಲ್ಲ, ನಾವು ಹೋಗಿ ಬರುತ್ತೇವೆ ಎಂದು ಅವರು ಅವರ ಪಾಡಿಗೆ ಸುತ್ತಾಡಲು ಹೋಗುತ್ತಾರೆ. ಬಬಿತಾ ತನ್ನ ಗಂಡನಿಗೆ, ನೋಡ್ರಿ ನಿಮ್ಮ ಅಪ್ಪನ ಹೊಸ ನಾಟಕ, ನಾವು ಹೊರಗಡೆ ಸುತ್ತಾಡಲು ಹೋಗ್ತಿದ್ದೇವೆ ಅಂತ ವಿಚಿತ್ರವಾದ ನಾಟಕವನ್ನು ಶುರು ಮಾಡಿಬಿಟ್ಟಿದ್ದಾರೆ ಎಂದು ವ್ಯಂಗ್ಯವಾಗಿ ನಗುತ್ತಾಳೆ. ಹಿಂದಿನಿಂದ ನಾರಾಯಣ್ರವರು, ಮಗನೇ ಮಗನೇ, ನನ್ನನ್ನು ಬಿಟ್ಟು ಹೋಗಬೇಡಪ್ಪ, ನನಗೇನು ಕೂಡ್ತಾ ಇಲ್ಲ ಎಂದು ಅಳುತ್ತಾರೆ. ಆದರೆ ಅವರ ಮಾತು ಕೇಳಿಯೂ ಕೇಳದಂತೆ ಮಗ ತನ್ನ ಹೆಂಡತಿ ಮತ್ತು ಮಕ್ಕಳೊಂದಿಗೆ ಹೊರಗೆ ಹೋಗಿಬಿಡುತ್ತಾನೆ. ನಾರಾಯಣ್ರವರು ಅಳುತ್ತಾ ಕೂತಿರುತ್ತಾರೆ. ಕತ್ತಲಾಗುತ್ತಾ ಬರುವಂತೆ ಅವರಿಗೆ ತಲೆ ತುಂಬ ಭಾರವಾಗತೊಡಗುತ್ತದೆ. ಯಾಕೋ ತಲೆ ತಿರುಗಿ ಸಂಕಟ ಜಾಸ್ತಿ ಆಗತೊಡಗುತ್ತದೆ. ಮುಂದೇನು ದಾರಿ ಎಂಬ ಯೋಚನೆಯೊಂದಿಗೆ ಅವರು ಮಗಳಿಗೆ ಫೋನ್ ಮಾಡುತ್ತಾರೆ. ಅವರು ಅಳುತ್ತಾ, ನನ್ನಿಂದ ಏನೂ ಕೂಡ್ತಾ ಇಲ್ಲಮ್ಮ ಎಂದು ಹೇಳುತ್ತಾರೆ. ನಯನ ತನ್ನ ಗಂಡನಾದ ಮನೋಹರ್ ಅವರನ್ನು ಕರೆದುಕೊಂಡು ರಾತ್ರೋರಾತ್ರಿ ಮನೆಗೆ ಬರುತ್ತಾಳೆ. ಆದರೆ ಮನೆಯ ಮುಂದಿನ ಗೇಟಿಗೆ ಬೀಗ ಹಾಕಿರುವುದನ್ನು ನೋಡಿ ಆಶ್ಚರ್ಯ ಪಡ್ತಾರೆ. ಗಾಬರಿಯಿಂದ ಬೀಗವನ್ನು ಹೊಡೆದು ಅವರು ಒಳಗೆ ಪ್ರವೇಶಿಸ್ತಾರೆ. ಒಳಗೆ ಕಾಲಿಡುತ್ತಿದ್ದಂತೆಯೇ ನಯನ ಓಡಿಕೊಂಡು ಹೋಗಿ ತನ್ನ ಅಪ್ಪನ ಕೋಣೆಗೆ ತಲುಪುತ್ತಾಳೆ. ಆದರೆ ಅವಳ ತಂದೆ ಈ ಲೋಕವನ್ನು ಬಿಟ್ಟು ಹೋಗಿರುವುದನ್ನು ಕಂಡು ನೆಲದಲ್ಲೇ ಕುಸಿದು ಬಿದ್ದು ಬಿಕ್ಕಿ ಬಿಕ್ಕಿ ಅಳುತ್ತಾಳೆ. ಅವಳ ಗಂಡ ಮನೋಹರ್ ಅವಳನ್ನು ಸಮಾಧಾನಿಸ್ತಾನೆ. ಮಾವನ ಕೈಯಲ್ಲಿ ಒಂದು ಪತ್ರವನ್ನು ಮನೋಹರ್ ಕೊಡುತ್ತಾನೆ. ತಕ್ಷಣ ಏನದು ಎಂದು ಕುತೂಹಲದಿಂದ ತೆಗೆದು ಓದುತ್ತಾನೆ. ಓದಿದ ನಂತರ ಅದನ್ನು ತನ್ನ ಹೆಂಡತಿಯ ಕೈಗೆ ನೀಡುತ್ತಾನೆ. ಅವಳು ಕಣ್ಣೀರು ಹಾಕುತ್ತಾ ಅದನ್ನು ಓದಿ ಬಿಕ್ಕಿ ಬಿಕ್ಕಿ ಅಳುತ್ತಾ, ಅಪ್ಪ, ನಾನು ಮೊನ್ನೆ ತಾನೇ ಬಂದು ನಿಮಗೆ ಹೊಟ್ಟೆ ತುಂಬ ಊಟ ತಿಂಡಿ ಮಾಡಿ ತಿನ್ನಿಸಿದ್ನಲ್ಲ, ನಿಮಗೆ ಈ ರೀತಿ ನೋವು ಸಂಕಷ್ಟಗಳು ಇದ್ದದ್ದು ನನಗೆ ಹೇಳ್ತಿದ್ರೆ ನಾನೇ ನಿಮ್ಮನ್ನು ಕರೆದುಕೊಂಡು ನನ್ನ ಮನೆಗೆ ಹೋಗ್ತಿದ್ನಲ್ಲಪ್ಪ, ಯಾಕಪ್ಪ ನನ್ನಲ್ಲಿ ಮುಚ್ಚಿಟ್ರಿ ಎಂದು ಜೋರಾಗಿ ಅತ್ತಳು. ಅಣ್ಣ ಮತ್ತು ಅತ್ತಿಗೆ ಅಪ್ಪ ಅಮ್ಮನ ಜೊತೆ ಈ ರೀತಿ ನಡೆದುಕೊಂಡಿದ್ದಾರೆ ಎಂದು ತಿಳಿದುಕೊಂಡು ತುಂಬಾ ಬೇಸರ ಮಾಡಿಕೊಂಡಿರ್ತಾರೆ. ಅದು ಅಲ್ಲದೆ ಆಸ್ತಿಯ ವಿಷಯದಲ್ಲಿ ಆ ಪತ್ರದಲ್ಲಿ ಉಲ್ಲೇಖ ಮಾಡಿರ್ತಾರೆ. ಮಧ್ಯರಾತ್ರಿ 2 ಗಂಟೆ ಆಗುವಾಗ ಅಣ್ಣ ಅತ್ತಿಗೆ ಮಕ್ಕಳೊಂದಿಗೆ ಬಹಳ ಸಂತೋಷದಿಂದ ಮನೆಗೆ ಪ್ರವೇಶ ಮಾಡ್ತಾರೆ. ಮನೆಯ ಗೇಟ್ ತೆರೆದಿದ್ದನ್ನು ನೋಡಿ ಬೆಚ್ಚಿ ಬೀಳ್ತಾರೆ. ಒಳಗಿನ ದೃಶ್ಯ ಕಂಡ ಕೂಡಲೇ ಭೂಕಂಪನಾದ ಹಾಗೆ ಭಯದಿಂದ ನಡುಗುತ್ತಾರೆ. ಇಬ್ಬರಿಗೂ ಮಾತು ಬರೋದಿಲ್ಲ. ಒಬ್ಬರಿಗೊಬ್ಬರು ಮುಖ ಮುಖ ನೋಡಿಕೊಳ್ಳುತ್ತಾರೆ. ಅವಳ ಅಣ್ಣ ವಿಜಯನಿಗೆ ಏನು ಮಾತನಾಡಬೇಕು ಎಂದು ಗೊತ್ತಾಗದೆ ನೇರವಾಗಿ ಕೋಣೆಗೆ ಹೋಗಿ ಬಾಗಿಲು ಮುಚ್ಚಿಕೊಳ್ಳುತ್ತಾನೆ. ಮನೋಹರ್ ಅಜಯನಿಗೆ ಕರೆ ಮಾಡಿ ವಿಷಯ ತಿಳಿಸಿದ್ದಾನೆ. ಅಕ್ಕಪಕ್ಕದವರಿಗೆ, ಸಂಬಂಧಿಕರಿಗೆ ವಿಷಯ ಗೊತ್ತಾಗುತ್ತದೆ. ಬೆಳಗಾಗುವಾಗ ಎಲ್ಲರೂ ಬಂದು ಸೇರುತ್ತಾರೆ. ನಾರಾಯಣ್ರವರ ಅಂತ್ಯ ಸಂಸ್ಕಾರವನ್ನು ನೆರವೇರಿಸಲಾಗುತ್ತದೆ. ನೆಂಟರು ಎಲ್ಲರೂ ಮನೆಯಿಂದ ಹೊರಡ್ತಾರೆ. ನಯನ ಪತ್ರದಲ್ಲಿ ಬರೆದಿರುವ ವಿಷಯವನ್ನು ರಹಸ್ಯವಾಗಿ ಇಡುತ್ತಾಳೆ. ಇಲ್ಲಿ ಅಜಯ್ ಮತ್ತು ವಿಜಯ್ ಮುಂದೇನು ಮಾಡುವುದು ಎಂದು ಯೋಚನೆ ಮಾಡುತ್ತಾರೆ. ಯಾಕಂದ್ರೆ ಅವರಿಗೆ ಅಪ್ಪ ಸತ್ತಿರುವುದು ಬೇಸರ ಆಗಿರೋದಿಲ್ಲ. ಅವರು ಜೀವಂತವಾಗಿರುವಾಗಲೇ ಮನೆಯನ್ನು ಹಂಚಿ ನಮ್ಮ ಹೆಸರಿಗೆ ಮಾಡಬೇಕಿತ್ತು ಎಂದು ಅಂದುಕೊಂಡು ಮನೆಯಲ್ಲಿ ಏನಾದರೂ ಬರೆದಿಟ್ಟು ಹೋಗಿರ್ಬೋದಾ ಎಂದು ಹುಡುಕಾಡುತ್ತಾರೆ. ಆದರೆ ಅವರಿಗೆ ಏನೂ ಸಿಗೋದಿಲ್ಲ. ಮತ್ತೆ ಅಪ್ಪನ ಸ್ನೇಹಿತ ಅಶೋಕ್ ವಕೀಲರಿಗೆ ಕರೆ ಮಾಡಿ ಮಾತನಾಡುತ್ತಾರೆ. ಆಗ ಅವರು, ಹೌದು, ನಿಮ್ಮ ಅಪ್ಪ ನನ್ನಲ್ಲಿ ತುಂಬಾ ವಿಚಾರಗಳನ್ನು ಮಾತನಾಡಿದ್ದಾರೆ. ಅದು ಅಲ್ಲದೆ ಅವರ ಆಸ್ತಿ ಪತ್ರಗಳನ್ನು ನನ್ನಲ್ಲಿ ಒಪ್ಪಿಸಿದ್ದಾರೆ ಎನ್ನುತ್ತಾರೆ. ಹೌದಾ ಅಂಕಲ್, ಹಾಗಾದ್ರೆ ನಾವು ಈಗಲೇ ಬರುತ್ತೇವೆ ಎಂದು ವಿಜಯ್ ಹೇಳುತ್ತಾನೆ. ಇಲ್ಲಪ್ಪ, ಅದು ಸಾಧ್ಯವಿಲ್ಲ. ಅವರು 1 ವರ್ಷ ಕಳೆದ ನಂತರ ಅದರ ವಿಷಯದಲ್ಲಿ ನಿಮಗೆ ತಿಳಿಸಬೇಕು ಅಂತ ಹೇಳಿದ್ದಾರೆ. ಆದ್ದರಿಂದ 1 ವರ್ಷದ ತನಕ ಏನೂ ಮಾಡಲು ಸಾಧ್ಯವಿಲ್ಲ, ನೀವು ಕಾಯಬೇಕು ಎಂದು ಅವರು ಹೇಳುತ್ತಾರೆ. ಮುಂದೇನು ಮಾಡಲು ಸಾಧ್ಯವಿಲ್ಲದಿರುವುದರಿಂದ ಅವರೆಲ್ಲರೂ ಅವರವರ ಕೆಲಸದಲ್ಲಿ, ಸಂಸಾರದಲ್ಲಿ ಬ್ಯುಸಿಯಾಗಿರ್ತಾರೆ. ಹೀಗೆ ಸಮಯಗಳು ಕಳೆಯುತ್ತಾ 1 ವರ್ಷ ಪೂರ್ತಿಯಾಗುತ್ತದೆ. ಒಂದು ದಿನ ಇದ್ದಕ್ಕಿದ್ದಂತೆ ಅಣ್ಣ ವಿಜಯ್ ತಂಗಿ ನಯನಾಳಿಗೆ ಫೋನ್ ಮಾಡಿ ಯೋಗಕ್ಷೇಮ ವಿಚಾರಿಸ್ತಾನೆ. ಆಗ ಅವಳು ಕೇಳುತ್ತಾಳೆ, ಏನಣ್ಣ ಇದ್ದಕ್ಕಿದ್ದಂತೆ ನನ್ನ ನೆನಪಾಯ್ತು, ನೀನು ನನ್ನ ತಂಗಿ ಅಲ್ವಾ ಎಂದು ಅವನು ಹೇಳುತ್ತಾನೆ. ಅಪ್ಪ ಅಮ್ಮ ತೀರಿ ಹೋದ ನಂತರ ಇರುವ ಒಂದೇ ಒಂದು ತಂಗಿಯ ಬಗ್ಗೆ ಇಬ್ಬರು ಅಣ್ಣಂದಿರು ವಿಚಾರಿಸೂ ಇಲ್ಲ. ಒಂದು ಹೆಣ್ಣಿಗೆ ಅವರು ಮನೆಯಲ್ಲಿ ಅಪ್ಪ ಅಮ್ಮ ಇರುವಾಗ ಮಾತ್ರ ಎಲ್ಲವೂ, ಮತ್ತೆ ಏನೂ ಇಲ್ಲ ಎಂಬಂತಿದೆ ಎಂದು ನಯನ ಯೋಚಿಸ್ತಾಳೆ. ಸ್ವಲ್ಪ ಹೊತ್ತು ವಿಜಯ್ ತಂಗಿಯ ಜೊತೆ ಮಾತನಾಡುತ್ತಾ ಸಮಯ ಕಳೆಯುತ್ತಾನೆ. ಯಾಕಂದ್ರೆ ಅವರ ಮನಸ್ಸಲ್ಲೂ ಆತಂಕ ಕವಿದಿತ್ತು. ಅಪ್ಪ ಆಸ್ತಿಯನ್ನು ತಂಗಿಗೆ ಬರೆದು ಕೊಟ್ಟಿರ್ಬಹುದಾ? ಅವರು ಅಪ್ಪ ಅಮ್ಮನಿಗೆ ಮಾಡಿದ ಅನ್ಯಾಯ ಏನು ಅಂತ ಚೆನ್ನಾಗಿ ತಿಳಿದಿತ್ತು. ಆದ್ದರಿಂದ ಅಪ್ಪ ಹೇಗೆ ಬೇಕಾದರೂ ತೀರ್ಮಾನವನ್ನು ಬದಲಾವಣೆ ಮಾಡಿರಬಹುದು ಎಂಬ ಒಂದು ಆತಂಕ ಅವರಲ್ಲಿತ್ತು. ಮರುದಿನ ಇನ್ನೊಬ್ಬ ಅಣ್ಣ ಕರೆ ಮಾಡುತ್ತಾನೆ. ಹಲೋ ನಯನ, ಹೇಗಿದ್ಯಮ್ಮ? ನಿನ್ನ ಅಣ್ಣನ ನೆನಪು ನಿನಗೆ ಆಗ್ಲೇ ಇಲ್ವಾ ಎಂದು ಅವನೇ ಇವಳು ಮಾತನಾಡುವುದಕ್ಕಿಂತ ಮೊದಲೇ ಹೇಳುತ್ತಾನೆ. ಅವಳ ಗಂಡ ಮತ್ತು ಮಕ್ಕಳ ಬಗ್ಗೆ ವಿಚಾರಿಸಿದ ನಂತರ, ನಯನ, ಅಪ್ಪ ಮರಣ ಹೊಂದಿ 1 ವರ್ಷ ಆಯ್ತಲ್ವಾ? ನಮ್ಮ ಅಂಕಲ್ ವಕೀಲರು ನಮ್ಮನ್ನು ಮಾತನಾಡಲು ಹೋಗಲು ತಿಳಿಸಿದ್ದಾರೆ, ನೀನು ಕೂಡ ಬರಬೇಕು ಅಂತ ಹೇಳುತ್ತಾನೆ.
ಆಗ ನಯನ ಹೇಳುತ್ತಾಳೆ, ಏನಣ್ಣ, ನಮ್ಮನ್ನು ಅಪ್ಪ ಅಮ್ಮ ಬಿಟ್ಟು ಹೋಗಿ ಒಂದು ವರ್ಷ ಆಯ್ತಾ? ಮೊನ್ನೆ ಮೊನ್ನೆ ಅಪ್ಪ ಇದ್ದಂತೆ ಅನ್ನಿಸ್ತಿದೆ. ಏನಮ್ಮ ನಯನ, ಈಗಾಗಲೇ 12 ತಿಂಗಳು ಕಳೆದಿದೆ, ಅಪ್ಪನ ನೆನಪುಗಳು ಒಂದೊಂದೇ ಮರೆಯಾಗುತ್ತಿವೆ ಎಂಬ ಮಾತು ಕೇಳಿದಾಗ ಎಂಥ ಮಕ್ಕಳನ್ನು ಅಪ್ಪ ಜನ್ಮ ನೀಡಿದ್ದಾರೆ ಎಂದು ನಯನ ಅಂದುಕೊಂಡಳು. ಯಾರಾದರೂ ಹೆತ್ತವರ ನೆನಪುಗಳನ್ನು ಮರೆಯುವುದಂತೆ, ಆದರೆ ಇವರು ವರ್ಷಗಳನ್ನು ಮಾತ್ರ ಮರೆಯಲಿಲ್ಲ. ದಿನಗಳನ್ನು ಲೆಕ್ಕ ಹಾಕುತ್ತಲೇ ಸರಿಯಾದ ಸಮಯದಲ್ಲಿ ತಂಗಿಗೂ ಕರೆ ಮಾಡಿ ನೆನಪಿಸಿದ್ದಾರೆ. ಸರಿ ಅಣ್ಣ, ಬರುತ್ತೇನೆ ಎಂದು ಹೇಳುತ್ತಾಳೆ. ಮತ್ತೆ ಅಪ್ಪ ಅಮ್ಮನಿಗೆ ಮಾಡಿದ ನೋವು, ಅವರ ಅನುಭವಿಸಿದ ಆ ಕಷ್ಟಗಳನ್ನು ನಯನ ನೆನಪು ಮಾಡಿಕೊಳ್ಳುತ್ತಾಳೆ. ತನ್ನ ನೋವನ್ನು ಗಂಡ ಬಂದ ನಂತರ ಗಂಡನಿಗೆ ಹೇಳುತ್ತಾಳೆ. ಸರಿ ನಯನ, ಅವರವರ ಕರ್ಮವನ್ನು ಅವರವರು ಅನುಭವಿಸ್ತಾರೆ, ಅವರಿಗೂ ಮಕ್ಕಳಿದ್ದಾರಲ್ವಾ, ನೀನೇನು ಯೋಚನೆ ಮಾಡಬೇಡ ಎಂದು ಹೆಂಡತಿಗೆ ಸಮಾಧಾನ ಮಾಡಿ, ನಾವು ನಾಳೆ ವಕೀಲರ ಹತ್ರ ಹೋಗಿ ಮಾತನಾಡೋಣ, ಆ ಪತ್ರವನ್ನು ಕೂಡ ನೆನಪಿನಲ್ಲಿ ತೆಗೆದುಕೋ ಅಂತ ಹೇಳುತ್ತಾನೆ. ಮರುದಿನ ಎಲ್ಲರೂ ವಕೀಲರ ಬಳಿಗೆ ಬರುತ್ತಾರೆ. ಆಗ ವಕೀಲರು ನಾರಾಯಣ್ರವರು ತಮ್ಮ ಹೆಸರಲ್ಲಿದ್ದ ಆಸ್ತಿ ಏನಾಗಬೇಕು, ಎಷ್ಟಿತ್ತು, ಎಲ್ಲಿಗೆ ಹೋಗಬೇಕು ಅನ್ನೋದನ್ನ ಬರೆದಿದ್ದರು. ಅದನ್ನು ತಂಗಿ ಮಾತಿನ ಮೂಲಕ ಶುರು ಮಾಡುತ್ತಾಳೆ. ಅಂಕಲ್, ನನ್ನ ಅಪ್ಪನ ಹೆಸರಲ್ಲಿರುವ ಆಸ್ತಿಗಳನ್ನು ಮಾರಿ ಆಶ್ರಮಕ್ಕೆ ದಾನ ಮಾಡಲು ಬರೆದಿಟ್ಟಿದ್ದಾರಲ್ವಾ? ಹೌದು ಮಗಳೇ, ಎಲ್ಲ ಆಸ್ತಿಯನ್ನು ವೃದ್ಧಾಶ್ರಮಕ್ಕೆ ಬರೆದು ನೀಡಿದ್ದಾರೆ. ನನ್ನಂತೆ ಯಾರೂ ಕೂಡ ಈ ಲೋಕದಲ್ಲಿ ಜೀವಿಸಬಾರದು. ಕಷ್ಟದಲ್ಲಿದ್ದವರಿಗೆ ನನ್ನಿಂದಾದರೂ ಸ್ವಲ್ಪ ಮಟ್ಟಿಗೆ ಸಹಾಯವಾಗಲಿ ಅಂತ ಅವರ ಆಸ್ತಿಯನ್ನೆಲ್ಲ ವೃದ್ಧಾಶ್ರಮಕ್ಕೆ ಬರೆದು ಹೋಗಿದ್ದಾರೆ ಅಂತ ಹೇಳಿದ್ರು. ಆಗ ಬಬಿತಾ ಹೇಳುತ್ತಾಳೆ, ಈಗ ಗೊತ್ತಾಯ್ತೇನ್ರಿ ನಿಮ್ಮ ಅಪ್ಪನ ಕುತಂತ್ರ? ಬಹಳ ಅಮಾಯಕನಂತೆ ನಿಮ್ಮ ಮುಂದೆ ನಾಟಕ ಆಡ್ತಿದ್ರು. ಈಗ ಅರ್ಥ ಆಯ್ತಲ್ವಾ? ನಾನೇನಾದ್ರೂ ನಿಮ್ಮಲ್ಲಿ ಹೇಳಿದ್ರೆ ಹಾಗಲ್ಲ ಹೀಗೆ ಅಂತ ಹೇಳ್ತಾ ಇದ್ರಿ. ಈಗ ಯಾಕೆ ನಿಮ್ಮ ಅಪ್ಪನಿಗೆ ನನಗೂ ಇಬ್ರು ಮಕ್ಕಳಿದ್ದಾರೆ ಎಂಬುದು ನೆನಪಾಗ್ಲಿಲ್ಲ? ಯಾರಾದ್ರೂ ಮಕ್ಕಳಿರುವಾಗ ಇದ್ದ ಆಸ್ತಿಯನ್ನು ಆಶ್ರಮಕ್ಕೆ ಬರೆದು ಕೊಡ್ತಿದ್ರಾ? ಆಗ ವಕೀಲರು ಹೇಳುತ್ತಾರೆ, ನೀವು ನಿಮ್ಮ ಮಾವನನ್ನು ಪ್ರೀತಿಯಿಂದ ಚೆನ್ನಾಗಿ ನೋಡಿಕೊಂಡಿದ್ರೆ ಇವತ್ತು ಈ ಆಸ್ತಿ ಮನೆಗಳು ನಿಮ್ಮ ಪಾಲಿಗೆ ಬರ್ತಿತ್ತು. ಆದ್ರೆ ನಾವೇನು ಚೆನ್ನಾಗಿ ನೋಡಿಕೊಳ್ಳಿಲ್ವಾ ಎಂದು ಬಬಿತಾ ಕೇಳುತ್ತಾಳೆ. ಹೌದಾ ಅತ್ತಿಗೆ, ನೀವು ಚೆನ್ನಾಗಿ ನೋಡಿಕೊಂಡಿದ್ದೀರಾ, ಇಲ್ಲ ಅಂದವರು ಯಾರು? ಆಗ ಸಾಯುವಾಗ ಯಾವ ಸ್ಥಿತಿಯಲ್ಲಿ ಸತ್ರು ಅಂತ ನಿಮಗೆ ಗೊತ್ತಿದೆ ಅಲ್ವಾ? ಅಮ್ಮ ಆರೋಗ್ಯದಲ್ಲಿ ಏರುಪೇರಾದಾಗ ಒಂದು ಕ್ಲಿನಿಕ್ಕಿಗೆ ಕರೆದುಕೊಂಡು ಹೋಗಲು ನಿಮ್ಮಲ್ಲಿ ಸಮಯ ಇರಲಿಲ್ಲ. ಅಪ್ಪನು ನನ್ನ ಆರೋಗ್ಯ ಸರಿ ಇಲ್ಲ, ನೀವು ನನ್ನನ್ನು ಬಿಟ್ಟು ಹೋಗಬೇಡಿ ಅಂತ ಅಂಗಲಾಚಿದ್ರು. ಕ್ಯಾರೆ ಅನ್ನದೇ ನಿಮ್ಮಷ್ಟಕ್ಕೆ ನೀವು ಆರಾಮಾಗಿ ಸುತ್ತಾಡಿಕೊಂಡು ಎಂಜಾಯ್ ಮಾಡಿಕೊಂಡು ಬಂದಿದ್ರಲ್ವಾ? ಆದರೆ ಇನ್ನದರ ಬಗ್ಗೆ ಮಾತನಾಡಿ ಏನೂ ಪ್ರಯೋಜನ ಇಲ್ಲ. ಹೋದ ಜೀವಗಳು ಮರಳಿ ಬರೋದಿಲ್ಲ. ಅವರ ಇದ್ದ ಆಸ್ತಿ ಆದರೂ ಆಶ್ರಮಕ್ಕೆ ಹೋದರೆ ಹಲವು ಜೀವಗಳು ಚೆನ್ನಾಗಿ ಎರಡು ಹೊತ್ತು ಊಟವಾದರೂ ಮಾಡ್ಬೋದು. ಸತ್ತಿರುವ ನಮ್ಮ ಹೆತ್ತವರ ಆತ್ಮಕ್ಕೂ ಶಾಂತಿ ಸಿಗ್ಬೋದು. ಕರ್ಮ ಅನ್ನೋದು ಯಾರನ್ನೂ ಬಿಡೋದಿಲ್ಲ. ನಾವು ನಮ್ಮ ತಂದೆ ತಾಯಿಯನ್ನು ಹೇಗೆ ನೋಡಿದ್ದೇವೋ ಅದನ್ನೇ ನಮ್ಮ ಮಕ್ಕಳು ನೋಡುತ್ತಾರೆ. ಒಮ್ಮೆ ಒಂದು ಕಡೆ ಯಾವಾಗಲೂ ಸೊಸೆ ತನ್ನ ಬಡ ಅತ್ತೆ ಮಾವನಿಗೆ ಒಣರೊಟ್ಟಿಯನ್ನು ಬಿಸಾಕುತ್ತಿದ್ದಳಂತೆ. ತನ್ನ ಗಂಡನಿಗೆ ಬಹಳ ಒಳ್ಳೆಯ ಆಹಾರ ಪದಾರ್ಥಗಳನ್ನು ಮಾಡಿ ನೀಡುತ್ತಿದ್ದಳಂತೆ. ಒಮ್ಮೆ ಅಜ್ಜ ಅಜ್ಜಿ ಸಾವನ್ನಪ್ಪಿದಾಗ ಆ ತಟ್ಟೆಯನ್ನು ಅವರ ಮೊಮ್ಮಗ ಅಂದ್ರೆ ಮಗನ ಮಗ ಚೆನ್ನಾಗಿ ತೊಳೆದು ಜೋಪಾನವಾಗಿ ಇಡ್ತಿದ್ದ. ಅವನ ಹೆತ್ತವರು ಕೇಳಿದ್ರು, ಯಾಕಪ್ಪ ಅಜ್ಜ ಅಜ್ಜಿ ತೀರಿದ್ರಲ್ವಾ, ಇನ್ನು ಯಾಕೆ ಇದನ್ನು ತೊಳೆದು ತೆಗೆದಿಡ್ತೀಯಾ? ಆಗ ಅವನು ಉತ್ತರಿಸಿದ, ಅಮ್ಮ ನಿಮಗೂ ವಯಸ್ಸಾಗುತ್ತೆ, ಆಗ ನೀವು ಅಜ್ಜ ಅಜ್ಜಿ ಆಗ್ತೀರಾ, ನಿಮಗೂ ಇದೇ ತಟ್ಟೆಯಲ್ಲಿ ಊಟ ಕೊಡ್ಬೇಕಲ್ವಾ ಅಮ್ಮ, ಅದಕ್ಕೋಸ್ಕರ ನಾನು ತೆಗೆದಿಡ್ತಿದ್ದೇನೆ.
ಮಗನ ಮಾತನ್ನು ಕೇಳಿ ತಮ್ಮ ತಪ್ಪನ್ನು ಅರಿತುಕೊಂಡ್ರಂತೆ ಆ ಪೇರೆಂಟ್ಸ್. ಅಂದರೆ ನಾವು ಏನು ಮಾಡುತ್ತೇವೆ, ನಾವು ಹಿರಿಯರನ್ನು ಹೇಗೆ ಗೌರವಿಸುತ್ತೇವೆ, ಅವರಿಗೆ ಯಾವ ಸ್ಥಾನಮಾನವನ್ನು ನೀಡುತ್ತೇವೆಯೋ ಅದನ್ನೇ ನಮ್ಮ ಮಕ್ಕಳು ಕೂಡ ಗಮನಿಸ್ತಾರೆ. ಮುಂದೆ ಅದನ್ನೇ ಅವರು ಕೂಡ ಮುಂದುವರಿಸಿಕೊಂಡು ಬರ್ತಾರೆ. ಯಾವುದೇ ಕೆಲಸ ಮಾಡೋದಾದರೂ ನಾವು ಒಳ್ಳೆಯದನ್ನೇ ಮಾಡಬೇಕು, ಇನ್ನೊಬ್ಬರಿಗೆ ಮಾದರಿಯಾಗಿ ಬದುಕಬೇಕು. ಇನ್ನು ನಾವು ಯೋಚಿಸಿ ಏನೂ ಫಲವಿಲ್ಲ. ಆ ದಿನಗಳು ನಮ್ಮ ಪಾಲಿಗೆ ಬಂದಿತ್ತು, ಅದನ್ನು ನಾವು ಕಳೆದುಕೊಂಡು ಬಿಟ್ಟೆವು. ಇನ್ನು ನಾನು ನಮಗೂ ನಿಮಗೂ ಯಾವುದೇ ರೀತಿಯ ಸಂಬಂಧಗಳು ಇರೋದಿಲ್ಲ. ಯಾಕಂದರೆ ನಮ್ಮ ಅಪ್ಪ ಅಮ್ಮನಿಗೆ ನೀವು ಎಷ್ಟು ನೋವು ಕೊಟ್ಟಿದ್ದೀರಾ. ಅವರಿಗೆ ಇಲ್ಲದ ಸುಖ ಸಂತೋಷ ನಿಮ್ಮಿಂದ ನನಗೆ ಬೇಕಾಗಿಲ್ಲ. ನಾವು ಹೊರಡೋಣ ಎಂದು ನಯನ ತನ್ನ ಗಂಡನನ್ನು ಕರೆದುಕೊಂಡು ಹೋದಳು. ಅಜಯ್ ಮತ್ತು ವಿಜಯ್ಗೆ ನಾವು ಹೆಂಡತಿಯರ ಮಾತನ್ನು ಕೇಳಿ ಹಾಳಾಗಿ ಬಿಟ್ಟೆವು. ನಮ್ಮ ಅಪ್ಪ ಅಮ್ಮ ಅಂದರೆ ಏನು, ಅವರು ನಮ್ಮನ್ನು ಹೇಗೆ ಕಷ್ಟಪಟ್ಟು ಪ್ರೀತಿಯಿಂದ ಸಾಕಿ ದೊಡ್ಡದು ಮಾಡಿದ್ದಾರೆ, ನಮ್ಮನ್ನೆಲ್ಲ ಈ ಸ್ಥಾನದಲ್ಲಿ ನಿಲ್ಲಿಸಿದ್ದಾರೆ. ಆದರೆ ನಮಗೆ ಹೆಂಡತಿ ಮಕ್ಕಳು ಎಂದು ಬಂದ ತಕ್ಷಣ ನಾವು ಅವರ ಪ್ರೀತಿ, ಮಮತೆ, ತ್ಯಾಗವನ್ನು ಮರೆತು ಬಿಡುತ್ತೇವೆ ಎಂಬ ಭಾವನೆ ಕಾಡಿತು. ಅವರಿಬ್ಬರ ಹೆಂಡತಿಯಂದಿರಿಗೂ ಅತಿ ಆಸೆ ಗತಿಗೇಡು ಎಂಬುದು ಅನ್ನಿಸ್ತು. ಮತ್ತೆ ಮಕ್ಕಳಿಗೂ ಇಬ್ಬರಿಗೂ ನಾವು ತಪ್ಪು ಮಾಡಿಬಿಟ್ಟೆವು ಎಂಬ ಪಶ್ಚಾತ್ತಾಪ ಉಂಟಾಯಿತು. ಆದರೆ ಸಮಯ ಮೀರಿತ್ತು. ನಮಗೆ ಸಮಯ ಪ್ರಜ್ಞೆ ಅನ್ನುವುದು ಇರಬೇಕು. ಯಾವ ಕೆಲಸವನ್ನು ಯಾವಾಗ ಮಾಡಬೇಕು ಅನ್ನೋದು ಗೊತ್ತಿರಬೇಕು. ಆ ಸಮಯದಲ್ಲಿ ಮಾಡಿದರೆ ಎಲ್ಲರಿಗೂ ಒಳ್ಳೆಯದು. ಪ್ರಿಯ ವೀಕ್ಷಕರೇ, ಈ ಕಥೆಯ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ. ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡದಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.